ದಕ್ಷಿಣ ಕನ್ನಡ ಜಿಲ್ಲೆ ಜಾತ್ಯತೀತ ಜಿಲ್ಲೆ, ಎಲ್ಲ ಧರ್ಮವೂ ಸಹ ಸರ್ವಧರ್ಮ ಸಮಭಾವ ಇದ್ದಂಥ ಜಿಲ್ಲೆಯಲ್ಲಿ ಅಮಾಯಕರ ಕೊಲೆ ಮತ್ತು ವಿಶ್ವಾಸಘಾತ ಆಗ್ತಾ ಇರ್ತಕ್ಕಂಥದ್ದು ನೋಡಿದಾಗ ಭಾಳ ದುಃಖ ತರ್ತಕ್ಕಂಥ ವಿಚಾರ. ಬೆಂಗಳೂರಲ್ಲಿ ಸತ್ತಂಥವರ ಕುಟುಂಬದ ಸದಸ್ಯರಿಗೆ ದೇವರು ಧೈರ್ಯ ಮತ್ತು ಶಕ್ತಿಯನ್ನು ಕೊಡಲಿ ಆ ನಷ್ಟವನ್ನು ಅನುಭವಿಸೋದಕ್ಕೆ. ಮತ್ತೇನು ಮಂಗಳೂರಲ್ಲಿ ಒಬ್ಬ ಅಮಾಯಕನ ರಹೀಮ್ನ ಕೊಲೆಯಾಗಿದೆ, ಅಶ್ರಫ್ನ ಕೊಲೆಯಾಗಿದೆ, ಅವರ ಕುಟುಂಬದ ಸದಸ್ಯರಿಗೂ ಸಹ ಭಗವಂತ ಶಕ್ತಿ ಮತ್ತು ಧೈರ್ಯ ಕೊಡಲಿ ಆ ನಷ್ಟವನ್ನು ಭರಿಸಲಿಕ್ಕೆ ಅಂತ ಹೇಳಿ ಮೊದಲನೇ ವಿಚಾರ ಹೇಳಿ, ದಕ್ಷಿಣ ಕನ್ನಡ ಜಿಲ್ಲೆ ಯಾವುದೇ ಸಂದರ್ಭದಲ್ಲೂ ಸಹ ಕೋಮು ಸೌಹಾರ್ದತೆಗೆ ಯಾವುದೇ ಧಕ್ಕೆ ಇಲ್ಲದೆ ಸುಮಾರು ವರ್ಷಗಳಿಂದ ಬಂದಿರತಕ್ಕಂಥ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಘಟನೆ ನೋಡಿದಾಗ ಯಾವುದೋ ಅದೃಶ್ಯ ಶಕ್ತಿ ಹಿಂದೆ ಕೈವಾಡದಿಂದ ಈ ಅಮಾಯಕರ ಸಾವು, ನೋವು, ಕೊಲೆ, ಜೈಲೆಲ್ಲ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಮುಸ್ಲಿಂ ಸಮುದಾಯದಲ್ಲಿರ್ಬೋದು, ಹಿಂದೂ ಸಮುದಾಯದಲ್ಲಿರ್ಬೋದು, ಬೇರೆ ಯಾವುದೇ ಸಮುದಾಯದಲ್ಲಿದ್ರೂ ಸಹ ಅವರೇನೋ 90% ಅಂತ ಹೇಳಿದ್ರು, 99% ಜನ ಅನ್ಯೋನ್ಯವಾಗಿ ವಿಶ್ವಾಸದಿಂದ ಬದುಕಿರ್ತಕ್ಕಂಥ ಜನವನ್ನು ನಾನು ಚಿಕ್ಕಂದಿಂದಲೂ ಸಹ ನೋಡಿರ್ತಕ್ಕಂಥವನು. ಇಲ್ಲಿ ಇರ್ತಕ್ಕಂಥ ಸಂಪ್ರದಾಯ, ಬಪ್ಪನಾಡಿನ ಸಂಪ್ರದಾಯ ನೋಡಿದಾಗ ಬಪ್ಪ ಬ್ಯಾರಿಯಿಂದ ಹಿಡಿದು ಶುರುವಾಗಿರ್ತಕ್ಕಂಥ ಸಂಪ್ರದಾಯ, ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಸಂಪ್ರದಾಯವನ್ನು ಹಾಳು ಮಾಡಲಿಕ್ಕೆ ಕೆಲವು ಶಕ್ತಿಗಳು ಹೊರಡಿರ್ತಕ್ಕಂಥದ್ದು. ನಾನು ಈ ಪಾತ್ರಧಾರಿಗಳನ್ನ ಯಾರನ್ನೂ ಸಹ ನಾನು ಆಪಾದನೆ ಮಾಡೋದಿಲ್ಲ, ಅವ್ರ ಮೇಲೆ ದೂರು ಮಾಡೋದಿಲ್ಲ. ಕೊಲೆ ಆಗಿದ್ದಾರೆ, ಕೊಲೆ ಮಾಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಅವ್ರನ್ನ ದೂರ ಏನೂ ಪ್ರಯೋಜನ ಇಲ್ಲ. ಅದ್ರ ಹಿಂದೆ ಇರ್ತಕ್ಕಂಥ ಶಕ್ತಿಗಳು, ಕೆಲವು ಸೂತ್ರಧಾರಿಗಳಿದ್ದಾರೆ, ಅವ್ರಿಗೆ ಈ ಒಂದು ಅಮಾಯಕರನ್ನ ಪ್ರಚೋದನೆ ಮಾಡಿ ಸಮಾಜದಲ್ಲಿ ಕಂದಕವನ್ನು ತಂದು ತಮ್ಮ ಬೇಳೆಯನ್ನು ಬೇಯಿಸಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಜನಗಳ ಬಗ್ಗೆ ನಾವು ಕಾಳಜಿ ವಹಿಸಬೇಕಾಗಿದೆ. ಆ ಸೂತ್ರಧಾರಿಗಳು ಯಾರು ಅಂತ ನಮಗೆಲ್ಲರೂ ಸಹ ಗೊತ್ತಿದೆ. ಆದರೆ ಇದು ಧಾರ್ಮಿಕ ನಾಯಕರಿರೋದ್ರಿಂದ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಪಾತ್ರಧಾರಿಗಳ ತಪ್ಪೇನಿಲ್ಲ, ಅವರು ಸೂತ್ರಧಾರಿಗಳು ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಯಾವುದೇ ಕೊಲೆಗಳಿರ್ಬೋದು. ಆದ್ದರಿಂದ ನಾವು ಸರ್ವ ಧರ್ಮ ಸಮಭಾವವನ್ನು ಏನು ನಾವು ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಶಾಫಿಯವರು ಹೇಳ್ತಾಯಿದ್ರು ನಾವು ಜಾತ್ಯತೀತ ತತ್ವವನ್ನು ರಕ್ತಗತ ಮಾಡ್ಕೊಂಡಿದ್ದೀವಿ ಅಂತ. ನಮ್ಮ ಭಾರತ ದೇಶದಲ್ಲಿ ಮಹಾತ್ಮ ಗಾಂಧಿಯವರ ತತ್ವ ಏನಿದೆ, ಸರ್ವಧರ್ಮ ಸಮಭಾವ, ಎಲ್ಲರೂ ಸಹ ಸಮಾನರಾಗಿ ಬಾಳಬೇಕು ಅನ್ನೋದನ್ನು ನಾವು ಮಾಡಿರ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಈ ರೀತಿ ದೇಶ ಎಲ್ಲೂ ಇಲ್ಲ. 7 ದೊಡ್ಡ ದೊಡ್ಡ ಧರ್ಮಗಳು, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಜೈನ್ ಧರ್ಮ, ಸಿಖ್ ಧರ್ಮ ಮತ್ತು ಜೊರಾಸ್ಟ್ರಿಯನ್ ಧರ್ಮ ಒಂದಾಗಿ ಬಾಳಿರ್ತಕ್ಕಂಥ ಯಾವುದಾದ್ರೂ ದೇಶ ಇದ್ದರೆ ಅದು ಭಾರತ ದೇಶ. ಇದನ್ನು ಹಾಳು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಸೂತ್ರಧಾರಿಗಳಿಗೆ ನಾವು ಏನಾದರೂ ಕಡಿವಾಣ ಹಾಕಬೇಕಾಗುತ್ತೆ. ರಾಜಕೀಯ ಪ್ರಶ್ನೆ ಬೇರೆ, ನಾನು ರಾಜಕೀಯ ಮಾಡಲಿಕ್ಕೆ ಬಂದೇ ಇಲ್ಲ. ಯಾಕಂದರೆ ನನ್ನ ಸಂಬಂಧ ಎಲ್ಲ ಸಮುದಾಯದವ್ರ ಜೊತೆಗೂ ಸಹ ಇಲ್ಲಿರ್ತಕ್ಕಂಥ ವಿಚಾರದಲ್ಲಿ ಅಮಾಯಕರಿಗೆ ತೊಂದರೆ ಆಗಬಾರ್ದು ಅನ್ನೋ ವಿಚಾರದಲ್ಲಿ ನಾನು ಬಂದಿದ್ದೀನಿ. ಆದ್ದರಿಂದ ಯಾವುದೇ ಧರ್ಮದಲ್ಲಿ ಉಗ್ರವಾದವನ್ನು ಯಾರೂ ಸಹ ಹೇಳ್ಕೊಡೋಕ್ಕೆ ಹೋಗೋದಿಲ್ಲ. ಅದಕ್ಕೆ ಪ್ರಚೋದನೆ ಕೊಡ್ತಕ್ಕಂಥ ಈ ಸೂತ್ರಧಾರಿಗಳ ಬಗ್ಗೆ ನಾವು ಎಚ್ಚರ ವಹಿಸಬೇಕಾಗತ್ತೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಾನು ಸಹ ಮುಖ್ಯಮಂತ್ರಿಗಳಲ್ಲಿ ಮಾತಾಡಿದ್ದೀನಿ. ಆದಷ್ಟು ಬೇಗ ಎಲ್ಲ ಸಮುದಾಯದ ಧರ್ಮಗುರುಗಳನ್ನು ಸಹ ಸೇರಿಸಿ ಆ ಧರ್ಮಗುರುಗಳ ಮೂಲಕ ಈ ಸಮಾಜಕ್ಕೆ ಒಂದು ಶಾಂತಿಯನ್ನು ನೆಲೆಸಲಿಕ್ಕೆಲ್ಲ ಪ್ರಯತ್ನ ಮಾಡಬೇಕು ಅನ್ನೋದನ್ನು ಈಗಾಗಲೇ ನಾನು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡಿದ್ದೀನಿ. ಮತ್ತೊಂದು ಸಹ ತಮ್ಮನ್ನೆಲ್ಲ ಮಾತಾಡಿ ಹೋದ ನಂತರ ಸಹ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಧರ್ಮದ ಗುರುಗಳನ್ನು ಸಹ ಕರೆದು ಸಮಾಜದಲ್ಲಿ ಶಾಂತಿ ನೆಲೆಸಬೇಕು ಮತ್ತು ವಿಶ್ವಾಸಘಾತ ಆಗಬಾರ್ದು. ಯಾಕಂದರೆ ನಾವೆಲ್ಲರೂ ಸಹ ಅನ್ಯೋನ್ಯವಾಗಿ ಬಾಳ್ದವರು. ಈಗ ರಹೀಮ್ದೇ ಕೇಸ್ ತಗೊಳ್ಳಿ, ಜೊತೆಗಿದ್ದವರೇ, ಅವ್ರ ತಾಯಿ ತಂದೆಗೆ ರಕ್ತ ಕೊಟ್ಟಿದ್ದಾನೆ, ಜೊತೆಗೆ ತಾಯಿ ಜೊತೆ ಮಾತಾಡಿಕೊಂಡು ಆ ಅಮಾಯಕನ ಸಾಯಿಸ್ತಾರೆ ಅಂದರೆ ಇದೆಲ್ಲೋ ಸಮಾಜದಲ್ಲಿ ಏನೋ ಒಂದು ಕೆಟ್ಟ ವಿಚಾರ ನಡೀತಾ ಇದನ್ನು ನಿಲ್ಲಿಸಲಿಲ್ಲ ಅಂತ ಹೇಳಿದರೆ ಮಂಗಳೂರನ್ನ ನಾವು ಮಣಿಪುರ ಆಗಕ್ಕೆ ಬಿಡೋದಿಲ್ಲ. ಮಣಿಪುರಲ್ಲಿ ಆಗಲೇ 2 ವರ್ಷ ಆಗಿದೆ, ಅಲ್ಲಿ ಯಾವುದೇ ರೀತಿಯ ಕಾನೂನು ಸುವಿಧೆಗಳಾಗ್ತಾ ಇಲ್ಲ. ಆದರೆ ಮಂಗಳೂರು ಕರ್ನಾಟಕ ರಾಜ್ಯವನ್ನು ನಾವು ಆಗ್ಲಿಕ್ಕೆ ಬಿಡೋದಿಲ್ಲ. ಕೆಲವ್ರಿಗೆ ಅನಿಸಿರ್ಬೋದು ಸರ್ಕಾರ ಏನು ಮಾಡ್ತಾ ಇಲ್ಲ ಅಂತ, ಅದು ತಪ್ಪದು. ಏನು 90% ಉಗ್ರವಾದ ನಡೀತಾ ಇತ್ತು, ಕೋಮುವಾದ ನಡೀತಾ ಇತ್ತು, 90% ಕಡಿವಾಣ ಹಾಕಿದ್ವಿ. ಯಾವುದೇ ಜಿಲ್ಲೆಗಳಲ್ಲಿ ಯಾರು ಉಸಿರಾಡೋಕ್ಕಾಗೋದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಆಗ್ತಾ ಇಲ್ಲ. ಅದಕ್ಕೆ ಏನಾದರೂ ಮಾಡಬೇಕಾಗತ್ತೆ. ಇದಕ್ಕೆ ಕೇವಲ ಸಮಾಜದಲ್ಲಿರ್ತಕ್ಕಂಥ ರಾಜಕೀಯ ನಾಯಕರು ಮಾಡಿದ್ರೆ ಆಗಲ್ಲ. ಇದರಲ್ಲಿ ಶಾಸಕಾಂಗ, ನ್ಯಾಯಾಂಗನೂ ಸಹ ಜವಾಬ್ದಾರಿ ತೆಗೆದುಕೊಂಡು ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಶಾಂತಿ ನೆಲೆಸಬೇಕಂದ್ರೆ ನ್ಯಾಯಾಂಗ ಮತ್ತು ಕಾರ್ಯಾಂಗವೂ ಸಹ ಜಾತ್ಯತೀತವಾಗಿ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಎಲ್ಲವೂ ಸಹ ಪ್ರಯತ್ನ ಮಾಡಬೇಕು. ಎಲ್ಲಾದರೂ ಅದು ತಪ್ಪಾಗಿದರೆ ಅದನ್ನು ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೂ ಸಹ ಹಿಂದೆ ಮುಂದೆ ನೋಡಬಾರ್ದು. ಯಾಕಂದರೆ ಇವತ್ತು ಅಮಾಯಕರಾಗ್ತಾ ಇದ್ದಾರೆ, ನಾಳೆ ದಿನ ಸ್ಕೂಲ್ ಮಕ್ಕಳು ಶಾಲೆಗೆ ಹೋಗುವಾಗ ಏನೇನಾಗುತ್ತೆ ಅನ್ನೋದು ನಾವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಆ ಒಂದು ಭಯಾನಕ ಸ್ಥಿತಿಗೆ ನಾವು ದಕ್ಷಿಣ ಕನ್ನಡ ಹೋಗೋಕ್ಕೆ ಬಿಡೋದಿಲ್ಲ. ಸರ್ಕಾರ ಎಲ್ಲ ರೀತಿಯನ್ನು ಕ್ರಮ ತೆಗೆದುಕೊಳ್ತಾರೆ ಅನ್ನೋ ನಂಬಿಕೆ ಇದೆ. ನಾನು ಸಹ ಒತ್ತಡ ತರ್ತೀನಿ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ನಿನ್ನೆನೂ ಸಹ ಹೇಳಿದೆ, ನಾನು ಅರ್ಜೆಂಟ್ ಹೋಗಬೇಕಾಗಿದೆ, ಅಲ್ಲಿ ಲಿಂಚಿಂಗ್ ಶುರು ಆಗಿಬಿಟ್ಟಿದೆ ದಕ್ಷಿಣ ಕನ್ನಡದಲ್ಲಿ ಅಂತೇಳಿ. ನಾನು ಹರಿಯಾಣದಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬಂದಿರ್ತೀನಿ, ಆದ್ದರಿಂದ ಅವ್ರಿಗೂ ಸಹ ಗಮನದಲ್ಲಿ ತರ್ತೀನಿ. ಆದಷ್ಟು ಬೇಗ ಇಲ್ಲಿ ಶಾಂತಿ ನೆಲೆಸಲಿಕ್ಕೆ ತಮ್ಮಲ್ಲೂ ಸಹ ನಾನು ಮನವಿ ಮಾಡೋದು, ತಾವು ಸಹ ಶಾಂತಿ ನೆಲೆಸಲಿಕ್ಕೆ ಸರ್ವ ಪ್ರಯತ್ನವನ್ನು ಮಾಡಿ ನಾವು ಸಹ ಪ್ರಯತ್ನ ಮಾಡ್ತೀವಿ ಅಂತೇಳಿ ತಾವೆಲ್ಲರೂ ಸಹ ಕರೆಸಿ ತಮ್ಮ ಹವಾಲನ್ನು ಕೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರಿ. ಏನು ತಾವು ಈ ಒಂದು ಹವಾಲನ್ನು ಕೊಟ್ಟಿದ್ದೀರಿ, ಅದನ್ನು ನಾನು ಮುಖ್ಯಮಂತ್ರಿಗಳಿಗೆ ನಾಳಿದ್ದು ಹೋದಾಗ ನಾನು ಅವ್ರಿಗೆ ತಲುಪಿಸಿ ಈ ವಿಚಾರಗಳನ್ನ ಹೇಳ್ತೀನಿ ಅಂತ ಹೇಳ್ತೀನಿ.
ಉಲಮಾ ಕೋಆರ್ಡಿನೇಷನ್ ಸಮಿತಿ ಕರ್ನಾಟಕ ರಾಜ್ಯದ ವಿದ್ವಾಂಸ ಸಂಘಟನೆಗಳ ಪ್ರತಿನಿಧಿಗಳು ಅಧಿಕೃತವಾಗಿ ಸಮಾಜದ ಸಾಮಾನ್ಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಆ ಬಗ್ಗೆ ಭಾಗಿದಾರಿಕೆಯನ್ನು ನಿರ್ವಹಿಸುವ ಒಂದು ದೊಡ್ಡ ಮಟ್ಟದ ಒಂದು ಸಂಘವಾಗಿದೆ ಉಲಮಾ ಕೋಆರ್ಡಿನೇಷನ್ ಕರ್ನಾಟಕ. ಈ ದಿವಸ ನಾವು ಅದರ ದೀರ್ಘವಾದ ಒಂದು ಸಭೆಯನ್ನು ನಡೆಸಿ ಸಮಿತಿಯ ಪದಾಧಿಕಾರಿಗಳಲ್ಲೂ ಕೂಡ ಅಗತ್ಯವಾದಂಥ ಕೆಲವೊಂದು ಬದಲಾವಣೆಗಳನ್ನು ತಂದು ಅದನ್ನು ಚುರುಕುಗೊಳಿಸುವಂಥ ಪ್ರಯತ್ನಗಳನ್ನು ಮಾಡಿದ್ದೇವೆ ಒಂದನೇದಾಗಿ. ಎರಡನೇದಾಗಿ, ಶ್ರೀ ಹರಿಪ್ರಸಾದ್ ಸರ್ ಇಲ್ಲಿಗೆ ಬಂದ ಸಂದರ್ಭದಲ್ಲಿ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ನೋವುಗಳನ್ನು, ನಮ್ಮ ಭಾವನೆಗಳನ್ನು ಅವರ ಮುಂದಿಟ್ಟಿದ್ದೇವೆ. ವಿಶೇಷವಾಗಿ ಪ್ರಸಕ್ತ ಸರ್ಕಾರ ಅಸ್ತಿತ್ವಕ್ಕೆ ಬರಲು ಬಹು ಮುಖ್ಯ ಕಾರಣವಾದಂತಹ, ನಾವು ಹೇಳಿದ್ದಲ್ಲ, ಅವರೇ ಹೇಳಿದ ಪ್ರಕಾರ ಕಾರಣವಾದಂತಹ ಮುಸ್ಲಿಂ ಸಮುದಾಯವನ್ನು ಹಲವಾರು ರೀತಿಯಿಂದ ಪೀಡಿಸುವ, ತಿರಸ್ಕರಿಸುವ, ಅವರನ್ನು ಕಡೆಗಣಿಸುವಂತಹ ಪ್ರಕ್ರಿಯೆಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಡೆದು ಬರ್ತಾ ಇದೆ. ಅದರ ವಿರುದ್ಧ ಕೂಡ ನಾವು ನಮ್ಮ ಅಸಮಾಧಾನವನ್ನು ತೋಡಿಕೊಂಡಿದ್ದೇವೆ. ಅದರ ಪರಿಹಾರ ಕ್ರಮಗಳ ಬಗ್ಗೆ ನಾವು ಮಾತಾಡಿದ್ದೇವೆ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಡೆಯುವಂತಹ ದ್ವೇಷ ಭಾಷಣಗಳನ್ನು ಸಂಪೂರ್ಣವಾಗಿ ಹೆಡೆಮುರಿಗಟ್ಟಿ ಅವರನ್ನು ಜೈಲಿಗೆ ಹಾಕಿ ಶಾಶ್ವತವಾಗಿ ನಾಡಿನ ಸಮಾಧಾನವನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಕೋರಿಕೆಯನ್ನು ಮಂಡಿಸಿದ್ದೇವೆ. ಇತ್ತೀಚೆಗೆ ನಡೆದ ಅಮಾಯಕರ ಕೊಲೆಗಳನ್ನು ಕೂಡ ಖಂಡಿಸಿ ಅದರ ಆರೋಪಿಗಳನ್ನು ಬಂಧನ ಮಾಡಿ ಅವರಿಗೆ ತೀವ್ರವಾದ ಶಿಕ್ಷೆಗಳನ್ನು ಕೊಟ್ಟು ಅವರ ಕುಟುಂಬಕ್ಕೆ ಪರಿಹಾರ ಕೊಡುವ ಬಗ್ಗೆ ಕೂಡ ನಾವು ಮಾತಾಡಿದ್ದೇವೆ. ಅದೇ ರೀತಿ ನಾವು ಬಕ್ರೀದ್ ಹಬ್ಬ ಬರ್ತಾ ಇದೆ, ಮುಸಲ್ಮಾನರ ಬಹಳ ಮುಖ್ಯವಾದ ಹಬ್ಬ, ದೊಡ್ಡ ಹಬ್ಬ ಬಕ್ರೀದ್ ಹಬ್ಬ ಅಂತ ಹೇಳಿದರೆ ಮುಸಲ್ಮಾನರ ಹಬ್ಬಗಳ ಬಗ್ಗೆ ಬಹಳ ದೊಡ್ಡ ಹಬ್ಬ ಬಕ್ರೀದ್ ಹಬ್ಬ, ಈದುಲ್ ಅಕ್ಬರ್. ಆ ಹಬ್ಬದ ದಿವಸ ನಮ್ಮದು ಬಲಿದಾನ, ಸ್ಯಾಕ್ರಿಫೈಸ್ ಎನ್ನುವುದು ಬಹಳ ದೊಡ್ಡ ಒಂದು ಪುಣ್ಯಕರ್ಮ. ಕಾನೂನಿನ ಚೌಕಟ್ಟಲ್ಲಿ ನಿಂತುಕೊಂಡಂತಹ ಕರ್ಮಗಳನ್ನು ಮಾಡಲಿಕ್ಕೆ ನಮಗೆ ಬೇಕಾದ ವ್ಯವಸ್ಥೆಗಳನ್ನು ಮತ್ತು ಸಂರಕ್ಷಣೆಯನ್ನು ಕೊಡಬೇಕು ಅಂತ ಕೇಳಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಮುಖ್ಯವಾಗಿ ಮುಸ್ಲಿಂ ಸಮುದಾಯದಲ್ಲಿ ಬಹಳಷ್ಟು ನಾಯಕರಿದ್ದಾರೆ. ಆ ನಾಯಕರಿಗೆ ಸೂಕ್ತವಾದ ಸ್ಥಾನಮಾನ ಕೊಡಬೇಕಲ್ವ? ಹಾಗಾದರೆ ತಾನೇ ಒಂದು ಸಮಾಜವನ್ನು ನಾವು ಸಾಮಾಜಿಕವಾಗಿ, ರಾಜಕೀಯವಾಗಿ ಮುಂದೆ ತರಲಿಕ್ಕೆ ಸಾಧ್ಯ. ಆದರೆ ಮುಸ್ಲಿಂ ಸಮುದಾಯಕ್ಕೆ ಬೇಕಾದಂತಹ ಸ್ಥಾನಮಾನ ಕಾಂಗ್ರೆಸ್ ಪಕ್ಷದಲ್ಲಿ ಸಿಗ್ತಾ ಇಲ್ಲ ಎನ್ನುವುದನ್ನು ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಮುಂದೆ ನಾವು ಹೇಳಿದ್ದೇವೆ. ಆ ಬಗ್ಗೆ ಕೂಡ ಅವರೆಲ್ಲರೂ ಪರಿಶೀಲಿಸುವಂತಹ ಮಾತುಗಳನ್ನು ಆಡಿದ್ದಾರೆ. ಇಂತಹ ಈ ದಕ ಜಿಲ್ಲೆ ಒಂದು ಕಾಲದಲ್ಲಿ ಬಹಳ ಶಾಂತಿಪ್ರಿಯವಾದ ಬುದ್ಧಿವಂತರ ಜಿಲ್ಲೆಯಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಕೊಲೆ, ಹತ್ಯೆ, ಕೊಲೆಯತ್ನಗಳ ಒಂದು ಭೀಕರವಾದ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಅದರ ವಿರುದ್ಧ ಉಲಮಾ ಕೋಆರ್ಡಿನೇಷನ್ ಸಂಬಂಧಪಟ್ಟವರಿಗೆ ಮನವಿ ಕೊಟ್ಟಿದೆ. ಆ ಮನವಿಯ ಪ್ರತಿಗಳನ್ನು AICC president Mallikarjuna Kharge, AICC general secretary Shri KC Venugopal, ಲೋಕಸಭೆಯ ಉಪ ಪ್ರತಿಪಕ್ಷ ನಾಯಕ ಶ್ರೀ ರಾಹುಲ್ ಗಾಂಧಿ, ಸುರ್ಜೇವಾಲಾ ಅವರಿಗೆಲ್ಲ ನಾವು ಕಳಿಸಿಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದಂತಹ ಸೂಕ್ತವಾದ ಪರಿಹಾರ ಕೊಡುವ ಬಗ್ಗೆ ಭರವಸೆಯನ್ನು ಕೊಟ್ಟಿದ್ದೇವೆ. ನಾವು ಕಾಯ್ತಾ ಇದ್ದೇವೆ.
ವಿಶೇಷವಾಗಿ ನಮ್ಮ ಜಿಲ್ಲೆಯ ಸುನ್ನಿ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು, ಜಾತ್ಯತೀತ ತತ್ವವನ್ನು ಬೆಳೆಸಿಕೊಂಡಿರುವಂತಹ ಸಂಘಟನೆಗಳು ಈ ಒಂದು ಕೋಮು ದಳ್ಳುರಿ, ಕೋಮು ದ್ವೇಷ ಅದನ್ನು ಜಿಲ್ಲೆಯಿಂದ ಇಲ್ಲದಾಗಿಸಲಿಕ್ಕೆ ಬೇಕಾದಂತಹ ಕಾರ್ಯಕ್ರಮಗಳು, ವಿವಿಧ ರೀತಿಯ ಕಾರ್ಯಕ್ರಮಗಳು, ಗ್ರಾಮೀಣ ಮಟ್ಟದಲ್ಲೂ ನಗರ ಮಟ್ಟದಲ್ಲೂ ಜನರನ್ನು ತಲುಪುವ ರೀತಿಯ ನೈತಿಕ ಬೋಧನೆಗಳನ್ನು, ಕಾರ್ಯಕ್ರಮಗಳನ್ನು ನಡೆಸುವಂತಹ ಒಂದು ಆಲೋಚನೆಯೂ ಕೂಡ ಸಂಘಟನೆಗಳ ಮುಂದಿದೆ. ಆ ವಿಷಯದಲ್ಲೂ ಕೂಡ ಸಂಘಟನೆಗಳು ಮುಂದೆ ಬರಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಅದನ್ನು ಕೂಡ ನಿರ್ವಹಿಸಲಿಕ್ಕಿದೆ. ಜೊತೆಗೆ ಸರ್ಕಾರವನ್ನು ನಾವು ಆಗ್ರಹಪಡಿಸಿದ ಇನ್ನೊಂದು ವಿಷಯ, ಒಂದು ದೀರ್ಘಕಾಲಿಕ ಯೋಜನೆ ಮತ್ತು ಒಂದು ಈಗ ತಕ್ಷಣದಲ್ಲಿ ಬೇಕಾದಂತಹ ಕೆಲಸ ಕಾರ್ಯಗಳು, ಇವೆರಡನ್ನೂ ಕೂಡ ಸರ್ಕಾರ ನಿರ್ವಹಿಸಬೇಕು. ದೀರ್ಘಕಾಲಿಕ ಯೋಜನೆಯ ಮೂಲಕ ಶಿಕ್ಷಣ ಸಂಸ್ಥೆಗಳನ್ನು ಹಾಗೂ ಸಾರ್ವಜನಿಕ ಜನರಲ್ಲಿ ಈ ಕೋಮು ಸೌಹಾರ್ದತೆ ಭಾವನೆಯನ್ನು ಸೃಷ್ಟಿಸುವಂತಹ ಕೆಲಸವನ್ನು ಶಿಕ್ಷಣ ಸಂಸ್ಥೆಯ ಮೂಲಕ ಅದನ್ನು ನಿರ್ವಹಿಸುವಂತಹ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಕೂಡ ಕೇಳಿಕೊಂಡಿದ್ದೇವೆ. ಬಹಳ ಆಶಾಭಾವನೆ ಇದೆ. ಈ ಒಂದು ಉಲಮಾ ನಾಯಕತ್ವ ನೀಡಿದಂತಹ ಅಪೇಕ್ಷೆಗಳೇನಿವೆ, ಮನವಿಗಳೇನಿವೆ, ಅದನ್ನು ಸ್ವೀಕರಿಸಿಕೊಳ್ತಾರೆ ಎನ್ನುವಂತಹ ಭರವಸೆ ಇದೆ. ಅದು ಈಡೇರಲಿ ಅಂತೇಳಿ ಈ ಮೂಲಕ ಕೇಳಿಕೊಳ್ತೀವಿ.
ಮುಂದಿನ ನಮ್ಮ ಕಾರ್ಯಚಟುವಟಿಕೆಗಳಿಗೆ ಅದಕ್ಕೆ ಪೂರಕವಾದ ರೀತಿಯಲ್ಲಿ ನಮ್ಮ ಈ ಉಲಮಾ ಕೋಆರ್ಡಿನೇಷನ್ ಕರ್ನಾಟಕ ಈ ಸಮಿತಿಯನ್ನು ಪುನರ್ರಚನೆ ಮಾಡಿರುತ್ತೇವೆ ನಾವು. ಅದರ ನಿರ್ದೇಶಕ ಮಂಡಳಿಯಾಗಿ ಕಾಜಿ ತೋಕ ಅಹಮದ್ ಮುಸ್ಲಿಯಾರ್, ಕಾಜಿ ಎಂ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ, ಸೈಯದ್ ಜೈನುಲ್ ಆಬಿದೀನ್ ತಂಗಲ್ ದುಗ್ಗಲಡ್ಕ, KP Hussain Sayyid KC road, BK Abdul Khader Al Qasimi Bambrana, doctor Muhammad Fazil Razvi Kavalkatte. ಅದೇ ರೀತಿ ಅಧ್ಯಕ್ಷರಾಗಿ ಸೈಯದ್ ಇಸ್ಮಾಯಿಲ್ ತಂಗಲ್ ಉಜಿರೆ, ಪ್ರಧಾನ ಕಾರ್ಯದರ್ಶಿಯಾಗಿ KP Mohammed Sharif Faizi Kadaba, ಕೋಶಾಧಿಕಾರಿಯಾಗಿ NK Mohammed Shafi Saadi Bengaluru. ಅದೇ ರೀತಿ ಉಪಾಧ್ಯಕ್ಷರಾಗಿ KM Usman Al Faizi Todar, UK Mohammed Saadi Valavoor, UK Abdul Aziz Darimi Chokkabettu, TM Muhiyuddin Kamil Saqafi Tokke. ಅದೇ ರೀತಿಯಲ್ಲಿ ಕಾರ್ಯದರ್ಶಿಗಳಾಗಿ ಡಾಕ್ಟರ್ MSM Abdul Rasheed Saqafi Zaini, ಅದೇ ರೀತಿಯಲ್ಲಿ K Abdul Khader Darimi Kukkila, MPM Ashraf Saadi Mallur, KL Umar Darimi Pattori ಇವರುಗಳನ್ನು ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳಾಗಿ ಅದೇ ರೀತಿ ಒಟ್ಟು 40 ಜನರ ಸದಸ್ಯರನ್ನು ಒಳಗೊಂಡ ಉತ್ತಮ ರೀತಿಯ ನಾವು ಈ ಮತ್ತು ಸಮಿತಿಯನ್ನು ನಾವು ಆಯ್ಕೆ ಮಾಡಿದ್ದೇವೆ.
ಇವತ್ತು ನಾವು ಮೀಟಿಂಗ್ 10 ಗಂಟೆಯಿಂದ ಸಭೆ ಸೇರಿದ್ದೇವೆ. ನಮ್ಮ ಕಾರ್ಯಕಾರಿಣಿ ಸಭೆಯಾಗಿತ್ತು ಇವತ್ತು ನಡೀತಾ ಇರೋದು. ಬೆಳಿಗ್ಗೆ 10 ಗಂಟೆಯಿಂದ 3 ಗಂಟೆ ತನಕ ನಮ್ಮ ಮೀಟಿಂಗ್ ನಡೆದಿದೆ. ಈ ಸಭೆಯಲ್ಲಿ ಹಲವಾರು ಚರ್ಚೆಗಳು ನಾವು ಮಾಡಿದ್ದೀವಿ. ಅದರಲ್ಲಿ ಪ್ರತ್ಯೇಕವಾಗಿ ಈಗ ಕರಾವಳಿಯಲ್ಲಿ ನಡೆಯುತ್ತಿರುವಂತಹ ಕೋಮು ಹಿಂಸಾಚಾರಗಳು, ಅಮಾಯಕರ ಕೊಲೆಗಳು, ಇದರ ಬಗ್ಗೆ ನಿರಂತರವಾಗಿ ನಾವು ಚರ್ಚೆ ಮಾಡಿದ್ದೀವಿ. ಆ ಚರ್ಚೆಯನ್ನು ಈಗಾಗಲೇ ಸರ್ಕಾರದ ಗಮನಕ್ಕೆ AICC general secretary, ಅದೇ ರೀತಿಯಲ್ಲಿ MLCಗಳಾದಂಥ ಬಿ.ಕೆ ಹರಿಪ್ರಸಾದ್ ಅವರೊಂದಿಗೆ ನಮ್ಮ ಉಲಮಾ ಕೋಆರ್ಡಿನೇಷನ್ ಅವರು ಹಂಚಿಕೊಂಡಿದ್ದಾರೆ. ಸರ್ಕಾರಕ್ಕೆ ಯಾವುದೆಲ್ಲ ಮನವಿ ಕೊಡಬೇಕು, ಅದೇ ರೀತಿಯಲ್ಲಿ ಹೈಕಮಾಂಡಿಗೆ, ಕಾಂಗ್ರೆಸ್ ಹೈಕಮಾಂಡಿಗೆ ಕೊಡಬೇಕಾದಂಥ ಮನವಿ ಯಾವುದು, ಅದನ್ನು ಪ್ರತ್ಯೇಕವಾಗಿ ಎರಡು ಮನವಿಗಳನ್ನು ಈಗಾಗಲೇ ಬಿ.ಕೆ ಹರಿಪ್ರಸಾದ್ ಅವರಿಗೆ ನಾವು ನೀಡಿದ್ದೇವೆ. ಉಲಮಾ ನಾಯಕರು ಹಲವಾರು ವಿಚಾರವನ್ನು ಮಂಡಿಸಿದ್ದಾರೆ. ಪ್ರಮುಖವಾಗಿ ಈ ದ್ವೇಷ ಭಾಷಣವನ್ನು ನಿಲ್ಲಿಸುವಂತಹ ಒಂದು ಕಾರ್ಯಗತವಾದಂತಹ ಪ್ರಾಕ್ಟಿಕಲ್ ಆದಂತಹ ಒಂದು ಏನು ತೀರ್ಮಾನಕ್ಕೆ ಕರ್ನಾಟಕ ಸರ್ಕಾರ ಬರಬೇಕು. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ನಡೆಯುತ್ತಿರುವಂತಹ ಆ ಏನು ಅವ್ಯವಸ್ಥೆಗಳು ಅದನ್ನು ಸರಿಪಡಿಸಬೇಕು. ಅಮಾಯಕರ ಕೊಲೆಗಳು, ಯಾವ ಧರ್ಮ ಯಾವ ಜಾತಿಯ ಅಮಾಯಕರ ಕೊಲೆ ಇಲ್ಲಿ ನಡೀಬಾರದು, ಇಲ್ಲಿ ಕೊಲೆ ರಾಜಕೀಯ ನಿಲ್ಲಬೇಕು. ಅದೇ ರೀತಿಯಲ್ಲಿ ಡ್ರಗ್ಸ್, ಅದೇ ಇನ್ನಿತರ ಮಾಫಿಯಾಗಳ ವಿರುದ್ಧ ಸುಶಕ್ತವಾದಂತಹ ಒಂದು ಕಠಿಣವಾದಂತಹ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಸರ್ಕಾರ ಮುಂದೆ ಬರಬೇಕು. ಪ್ರಮುಖವಾಗಿ ಮುಸ್ಲಿಂ ಸಮುದಾಯದಲ್ಲಿರುವಂತಹ ಆ ರಾಜಕಾರಣಿಗಳು ಯಾರಿದ್ದಾರೆ ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನಗಳು, ಬೇಗ ಸರ್ಕಾರಿ ಸ್ಥಾನಮಾನಗಳನ್ನು ಅವರಿಗೆ ನೀಡಬೇಕು ಎಂಬ ಹಲವಾರು ಚರ್ಚೆಗಳು, ಅದೇ ರೀತಿ ನಿರ್ಣಯಗಳನ್ನು ಕೈಗೊಂಡು ಈಗಾಗಲೇ ನಾವು ಬಿ.ಕೆ ಹರಿಪ್ರಸಾದ್ ಅವರಿಗೆ ಹೇಳಿದ್ದೀವಿ.